ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ವೀಕ್ಷಕರಿಗೆಲ್ಲ ನಮಸ್ಕಾರ. 16ನೇ ಸಂಚಿಕೆ. ಭರತ ತನ್ನ ಅಯೋಧ್ಯೆಯ ರಾಜಪುರೋಹಿತರು, ಮಂತ್ರಿಗಳು, ಸೈನ್ಯ, ಪ್ರಜೆಗಳು, ರಾಣಿಯರು ಎಲ್ಲರೊಡನೆ ಶ್ರೀರಾಮನನ್ನ ಎದುರುಗೊಳ್ಳೋದಕ್ಕೆ ಹೊರಟಿದ್ದಾನೆ. ಹೀಗೆ ಹೊರಡೋದ್ರಲ್ಲಿ ಒಂದು ವ್ಯವಸ್ಥೆಯೇ ಅತ್ಯದ್ಭುತವಾಗಿದೆ. ಇಲ್ಲಿ ಯಾರ್ಯಾರ ಜೊತೆ ಅವನು ಹೊರಟಿದ್ದಾನೆ ಅಂತಂದ್ರೆ ಅನೇಕ ವಿಧವಾದ ಶಿಲ್ಪಿಗಳು. ಯಾರ್ಯಾರು ಅಂದ್ರೆ ಕಲ್ಲೊಡೆಯೋರು, ಮರಗೆಲಸದವರು, ಬಾವಿ ತೋಡೋರು, ನೇಯ್ಗೆ ಮಾಡೋರು, ಚಮ್ಮಾರರು, ಸುರಂಗ ತೋಡುವವರು, ಮತ್ತೆ ಯಾವ ಗಂಧಗಳಲ್ಲಿ ಅಂದ್ರೆ ಸುವಾಸನೆ ಗಂಧಗಳಲ್ಲಿ ಪರಿಣಿತಿಯನ್ನ ಹೊಂದಿರೋರು, ಮತ್ತೆ ಮಣಿಗಳಲ್ಲಿ ತೂತು ಮಾಡುವಂಥವ್ರು, ಜ್ಯೋತಿಷಿಗಳು, ಹೀಗೆ ಅನೇಕ ವಿಧವಾದ ಒಂದು ಪರಿಣಿತಿಯನ್ನ ಹೊಂದಿರೋರನ್ನ ಮುಂದೆ ಕಳಿಸಿ ಭರತ ತಾನು ಹೊರಡ್ತಾ ಇರ್ತಾನೆ. ಇವರೆಲ್ಲ ಏನ್ ಮಾಡ್ತಾರೆ ಅಂತಂದ್ರೆ, ಇವ್ರು ಬರೋ ಅಷ್ಟರಲ್ಲಿ ರಸ್ತೆಗಳನ್ನ ನಿರ್ಮಾಣ ಮಾಡ್ತಾ ಇರ್ತಾರೆ ಆ ಕಾಡಲ್ಲಿ. ಯಾಕೆಂತಂದ್ರೆ ಎಲ್ಲ ಕಾಡು, ಅದು ಕಾಡು, ಮೇಡು, ನದಿ, ಗುಡ್ಡ ಎಲ್ಲ ಇರುತ್ತೆ ಅಲ್ಲಿ. ಅವ್ರೇನ್ ಮಾಡ್ತಾ ಇರ್ತಾರೆ, ತುಂಬಾ ದಟ್ಟವಾದ ಗಿಡಗಳಿದ್ರೆ ಅಲ್ಲಿ ಮರಗಳನ್ನೆಲ್ಲ ಕತ್ತರಿಸಿ ಅಲ್ಲಿ ಮಟ್ಟ ಮಾಡ್ತಾ ಇರ್ತಾರೆ. ಅಲ್ಲಿ ಅದನ್ನ ಬಯಲ್ ಪ್ರದೇಶ ಇತ್ತು ಅಂತಂದ್ರೆ ಅಲ್ಲಿ ಮರಗಳನ್ನ ನೆಡೋದು. ತುಂಬಾ ದೊಡ್ಡ ಗುಡ್ಡ ಬಂದ್ಬಿಡ್ತು ಅಂತಂದ್ರೆ ಅದ್ರಲ್ಲಿ ಸುರಂಗ ಮಾಡೋದು. ತುಂಬಾ ದೊಡ್ಡ ಕಲ್ಲು ಎದುರಾಯ್ತು ಅಂತಂದ್ರೆ ಕಲ್ಲನ್ನ ಒಡೆಯೋದು. ಹೀಗೆ ತುಂಬಾ ಅಲ್ಲಿ ನೀರಿಲ್ಲ ಅಂತಂದ್ರೆ ಅಲ್ಲಿ ಬಾವಿ ತೋಡೋದು. ಅಲ್ಲೇನಾದ್ರೂ ಒಂದು ಕೆರೆ ಇತ್ತು ಅಂತಂದ್ರೆ ಅದೆಲ್ಲಾದ್ರೂ ಉಪಯೋಗ ಆಗ್ಬೋದು ಯಾರಿಗಾದ್ರೂ ಅಂತಂದ್ರೆ ಅಲ್ಲಿ ಅದೇ ಕೆರೆಗೆ ಅಣೆಕಟ್ಟು ಕಟ್ಟೋದು. ಹಾಗೆ ಸರೋವರ ಇತ್ತು ಅಂತಂದ್ರೆ ಅಥವಾ ಬಾವಿ ಹತ್ತಿರ ಇತ್ತು ಅಂತಂದ್ರೆ ಅಲ್ಲಿ ಸುತ್ತಮುತ್ತ ವೇದಿಕೆಗಳನ್ನ ನಿರ್ಮಿಸೋದು. ಹಾಗೆ ಮಧ್ಯೆ ಮಧ್ಯೆ ನಮ್ಮ ಇದು ಬಸ್ ಶೆಲ್ಟರ್ಗಳನ್ನ ನಾವು ನೋಡ್ತೀವಲ್ಲ ಇಲ್ಲಿ, ಆ ತರ ಒಂದು ಛಾವಣಿ ಹಾಸಿರುವಂತಹ ವಿಶ್ರಾಂತಿ ದಾಣ. ಅಲ್ಲೇನೆ ಇರೋದ್ರಲ್ಲೇನೆ ಆ ಜ್ಯೋತಿಷಿಗಳು ಅಲ್ಲಿ ಮುಹೂರ್ತ ನೋಡಿ ಒಂದು ಬಿಡಾರವನ್ನ ಏರ್ಪಡಿಸೋದು. ಬಿಡಾರ ಶಿಬಿರಗಳು, ಯಾಕೆಂದ್ರೆ ಸೈನ್ಯಗಳು ಅಷ್ಟು ಎಲ್ಲ ಅಲ್ಲಿ ತಂಗಬೇಕಲ್ಲ, ದಾರಿನಲ್ಲೇನೆ ಹಣ್ಣು ಹಂಪಲು ಎಲ್ಲಾನು ಸಿಗಬೇಕು. ಯಾಕೆಂದ್ರೆ ಸೈನ್ಯದಲ್ಲಿ ಆನೆಗಳು ಕುದುರೆಗಳು ಬರ್ಬೇಕಾದ್ರೆ ಅದಕ್ಕೂ ಆಹಾರ ಆಗಬೇಕು. ಅಷ್ಟು ವ್ಯವಸ್ಥೆ, ಇಷ್ಟು ಸಾವಿರಾರು ಜನ ಬರ್ತಾ ಇದ್ದಾರೆ, ಸಾವಿರಾರು ಜನಕ್ಕೆ ಆಹಾರದ ವ್ಯವಸ್ಥೆ ಆಗ್ಬೇಕು, ತಂಗಕ್ಕೆ ವ್ಯವಸ್ಥೆ ಆಗ್ಬೇಕು, ದಾರಿ ನಿರ್ಮಾಣ ಆಗ್ಬೇಕು. ಎಷ್ಟು ಇದಿಷ್ಟುನೂ ವೆರಿ ಲಿಟಲ್ ನೋಟಿಸ್, ಸ್ವಲ್ಪ ಒಂದು ಏನೋ ಅವಧಿನಲ್ಲೇನೆ ಅವ್ರಿಗೆ ನೋಟಿಸಲ್ಲೇನೆ ಅವ್ರು ಮುಂದೆ ಹೋಗಿ ಇಷ್ಟೆಲ್ಲ ಕೆಲಸಗಳನ್ನ ಮಾಡ್ಕೊಂಡು ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತಾರೆ. ಇವರು ಎಲ್ಲರೂ ರಥ, ಕೆಲವರು ಅನೇಕರು ರಥಗಳಲ್ಲಿ, ಹಲವರು ಕಾಲ್ನಡಿಗೆಯಲ್ಲಿ ಹೀಗೆ ಬರ್ತಾ ಇರ್ತಾರೆ ಹಿಂದೆ. ಇದು ಒಂದು ತಾತ್ವಿಕ ದೃಷ್ಟಿಕೋನದಿಂದ ಹೇಳೋದಾದ್ರೆ ನಮ್ಮ ಭಾರತೀಯ ಸಂಸ್ಕೃತಿ ಮತ್ತು ನಾಗರಿಕತೆಗೆ ರಾಮಾಯಣದ ಅನೇಕ ಸಂದರ್ಭಗಳು ಒಂದು ಕನ್ನಡಿ ಹಿಡಿಯುವಂತೆ ಆಗಿರುತ್ತೆ. ಶ್ರೀರಂಗ ಮಹಾಗುರುಗಳು ಮಹರ್ಷಿ ಸಂಸ್ಕೃತಿಯ ಹಿಂದೆ ಇರುವಂತಹ ವಿಜ್ಞಾನವನ್ನ ಅನೇಕ ರೀತಿಯಲ್ಲಿ ಎತ್ತಿ ಹಿಡಿದು ತೋರಿಸ್ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ವಿಷಯ ಏನು ಅವ್ರು ಕೊಟ್ಟಿರೋದು ಅಂತಂದ್ರೆ, ಅಮರಕೋಶದಲ್ಲಿ ವಿಜ್ಞಾನ ಅನ್ನೋ ಪದಕ್ಕೆ ಶಿಲ್ಪ ಶಾಸ್ತ್ರಯೋಹೋ ಅಂತ ಒಂದು ವಿವರಣೆ ಇದೆ. ಶಿಲ್ಪ ಮತ್ತು ಶಾಸ್ತ್ರ ಎಂಬುದಾಗಿ. ಇಲ್ಲಿ ಈ ಶಿಲ್ಪ ಅನ್ನುವಂತಹ ಒಂದು ವಿಷಯ ಇವತ್ತು ಹೇಗೆ ಪ್ರಚಲಿತವಿದೆ ಅಂತಂದ್ರೆ, ಈ ದೇವಸ್ಥಾನಗಳಲ್ಲಿ ಈ ಶಿಲಾ ಪ್ರತಿಮೆಗಳನ್ನ ಮಾಡ್ತಾರಲ್ಲ, ಅವರು ಶಿಲ್ಪಿಗಳು ಅಂತ. ಆದ್ರೆ ನಮ್ಮ ಭಾರತೀಯ ಸಂಸ್ಕೃತಿನಲ್ಲಿ ಅಥವಾ ಮಹರ್ಷಿ ಸಂಸ್ಕೃತಿಯಲ್ಲಿ ಶಿಲ್ಪ ಅಂದ್ರೆ ಏನು ಅಂತಂದ್ರೆ, ಜೀವನೋಪಕರಣಕ್ಕೆ ಬೇಕಾಗುವಂತಹ ಯಾವುದೇ ಯಂತ್ರವನ್ನ ಒಂದು ಮಾಡಿದ್ರು ಸಹ ಅದನ್ನ ಶಿಲ್ಪ ಅಂತ ಕರೀತಾ ಇದ್ರು. ಈಗ ಇಲ್ಲಿ ಭರತಂಗಿಂದ ಇನ್ನು ಮುಂದೆ ಹೋಗಿ ಸೌಕರ್ಯಗಳನ್ನೆಲ್ಲ ನಿರ್ಮಿಸ್ತಾ ಇರ್ತಾರಲ್ಲ, ಅವ್ರು ಅಷ್ಟು ಜನನ್ನು ರಾಮಾಯಣ ಶಿಲ್ಪಿಗಳು ಅಂತಾನೆ ಕರೆದಿದೆ. ಈಗ ಬಾವಿಯಿಂದ ನೀರೆತ್ತಕ್ಕೆ ಏನೋ ಒಂದು ಸಲಕರಣೆ ಬೇಕಾಗಬಹುದು, ಸುರಂಗ ತೋಡೋದಕ್ಕೆ ಯಂತ್ರಗಳನ್ನ ಬೇಕಾಗಬಹುದು. ಹೀಗೆ ಯಂತ್ರಗಳ ಅನೇಕ ವಿಧವಾದ ಯಂತ್ರಗಳನ್ನ ಚಾಲನೆ ಮಾಡುವವರನ್ನು ಭರತ ಕರೆದುಕೊಂಡು ಹೋಗಿದ್ದ ಅಂತ ವಿವರಣೆ ಬರುತ್ತೆ. ಹೀಗೆ ವಿಜ್ಞಾನ ಎಷ್ಟರ ಮಟ್ಟಿಗೆ ಬೆಳೆದಿತ್ತು ಮತ್ತು ಅವ್ರದ್ದು ಎಫಿಷಿಯನ್ಸಿ ಯಾವ ರೀತಿನಲ್ಲಿತ್ತು, ಕೆಲವೇ ದಿನಗಳ ನೋಟಿಸಲ್ಲಿ ಹೀಗೆ ರಸ್ತೆ ಮಾಡಿಕೊಂಡು ಬಿಡಾರ್ಗಳನ್ನ ನಿರ್ಮಿಸ್ಕೊಂಡು ಆಹಾರನ ಒದಗಿಸಿ ತಂಗಕ್ಕೂ ವ್ಯವಸ್ಥೆ ಮಾಡಿ ಹೀಗೆ ಮಾಡ್ಕೊಂಡು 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 ಮುಂದಕ್ಕೆ ಅವರು ಹೋಗ್ತಾ ಇರ್ತಾರಲ್ಲ ಅಂತ ಆಶ್ಚರ್ಯ ಆಗುತ್ತೆ. ಅದಷ್ಟು ವಿವರಣೆಯೂ ಸಹ with pin to pin details ರಾಮಾಯಣದಲ್ಲಿ ವಿವರಣೆಗೊಂಡಿದೆ. ಸರಿ, ಅವರು ಹೀಗೆ ಮುಂದಕ್ಕೆ ಹೋಗ್ತಾರೆ. ಕೊನೆಗೆ ಆ ಅನೇಕ ಇದನ್ನ ಪ್ರದೇಶಗಳನ್ನ ದಾಟದ ಮೇಲೆ ಗಂಗಾ ತೀರಕ್ಕೆ ಬರ್ತಾರೆ. ಅಲ್ಲಿ ಗಂಗಾ ತೀರಕ್ಕೆ ಬಂದಾಗ ಆ ನಿಷಾದ ರಾಜನಾದ ಗುಹಾ ಇವರನ್ನ ಎದುರುಗೊಳ್ತಾನೆ. ಆ ನಿಷಾದ ರಾಜನಾದ ಗುಹನಿಗೂನು ಒಂದು ಸಂದೇಹ ಇರುತ್ತೆ, ಇಲ್ಲಿ ಭರತ ಇಷ್ಟು ಸೈನ್ಯದೊಡನೆ ಬಂದಿದ್ದಾನೆ, ಇವನು ಉದ್ದೇಶ ಏನಿರ್ಬೋದು? ರಾಮನಿಗೆ ಇವನು ಪೋಷಕವಾಗಿ ಬಂದಿದಾನ ಅಥವಾ ರಾಮನಿಗೆ ವಿರುದ್ಧವಾಗಿ ಬಂದಿದಾನ ಅಂತ ಒಂದು ಸಂದೇಹ ಬರುತ್ತೆ ಗುಹನಿಗೆ. ಏನೇ ಆಗ್ಲಿ ನಾವು ಎರಡಕ್ಕೂ ಸಿದ್ಧವಾಗಿರೋಣ ಅಂತ ಹೇಳಿ ಅವನ ಸಹಾಯ ಸಹಚರರಿಗೆ ಒಂದು 500 ನಾವೆಗಳೊಂದಿಗೆ, ದೋಣಿಗಳೊಂದಿಗೆ ನೀವು ಗಂಗಾ ತೀರದಲ್ಲಿ ಸಿದ್ಧವಾಗಿರಿ. ಅಕಸ್ಮಾತ್ ಭರತಂದು ಉದ್ದೇಶ ಯಾರು ದುರುದ್ದೇಶ ಅಂತ ಆದ್ರೆ ಶ್ರೀರಾಮಚಂದ್ರನಿಗೋಸ್ಕರ ನಾವು ಪ್ರಾಣತ್ಯಾಗಕ್ಕೂ ರೆಡಿ ಇರಬೇಕು. 500 ನಾವೆಗಳಿಂದ ಅವ್ರನ್ನ ಅಡ್ಡ ಹಾಕ್ಬಿಟ್ರೆ ಯಾರು ಗಂಗಾನ ದಾಟ್ಕೊಂಡು ಹೋಗಕ್ಕೆ ಆಗ್ಬಾರ್ದು, ಹಾಗೆ ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಮುಂಚಿತವಾಗಿ ಅವ್ರ ಉದ್ದೇಶ ಏನಿದೆ ಅಂತ ನಾನೇ ಸ್ವತಃ ತಿಳ್ಕೊಂಡು ಬರ್ತೀನಿ ಅಂತ ಹೇಳಿ ಅನೇಕ ವಿಧವಾದ ಹಣ್ಣು ಹಂಪಲು, ಮಾಂಸ ಮುಂತಾದವುಗಳನ್ನ ಒಂದು ಸತ್ಕಾರ ರೂಪದಲ್ಲಿ ಮುಂದಿಟ್ಕೊಂಡು ಭರತನ ದರ್ಶನಕ್ಕೆ ಹೋಗ್ತಾನೆ. ಅವನು ಅಷ್ಟು ದೂರದಲ್ಲಿ ಬರ್ತಾ ಇರೋದನ್ನ ಸುಮಂತ್ರ ನೋಡ್ಬಿಟ್ಟು, ಇವನು ರಾಮನ ಸಖ, ಪ್ರಾಣಮಿತ್ರ ಇವನು, ಅವನನ್ನ ಎದುರು ನೋಡ್ಕೊಂಡು ನೀನು ರಾಮನ ಬಗ್ಗೆ ಮಾಹಿತಿ ಪಡ್ಕೋ ಅಂತ ಹೇಳ್ತಾರೆ. ಆಗ ಅವನಿರೋ ಭರತ ಇರೋ ಬಿಡಾರಕ್ಕೆ ಗುಹನನ್ನ ಬರ್ಮಾಡ್ಕೋತಾರೆ. ಅಲ್ಲಿ ಅವ್ರು ಭೇಟಿ ಆಗುತ್ತೆ. ಪರಸ್ಪರ ಕುಶಲೋಪರಿ ಆದ ನಂತರ ಗುಹ ತಡೆಯಕ್ಕಾಗದೆ ಕೇಳೇ ಬಿಡ್ತಾನೆ, ನೀನ್ ಉದ್ದೇಶ ಏನಿದೆ ಅದು ಸರಿ ಇದೆ ತಾನೆ, ರಾಮನ್ಗೆ ನೀನು ವಿರುದ್ಧವಾಗಿ ಹೋಗ್ತಿಲ್ಲ ತಾನೆ ಅಂತೆಲ್ಲ ಕೇಳ್ಕೊತಾನೆ ಗುಹ. ಆಗ ಭರತನಿಗೆ ಮತ್ತೆ ದುಃಖ ಆಗುತ್ತೆ. ಏನು ಮಿತ್ರ ನೀನು ನನ್ನನ್ನ ಸಂದೇಹ ಪಡ್ತೀಯಾ? ಖಂಡಿತ ನನ್ನ ಉದ್ದೇಶ ಹಾಗಿಲ್ಲ, ರಾಮನನ್ನ ಪುನಃ ಅಯೋಧ್ಯೆಗೆ ಕರ್ಕೊಂಡು ಬರ್ಬೇಕು ಅನ್ನೋದೇ ನನ್ನ ಉದ್ದೇಶ ಆಗಿದೆ ಅಂತ ಹೇಳ್ತಾನೆ. ಆಗ ಗುಹನಿಗೆ ತುಂಬಾ ಸಂತೋಷ ಆಗುತ್ತೆ. ಕೈಗೆ ಬಂದಿರೋ ರಾಜ್ಯವನ್ನ ನೀನು ಪರಿತ್ಯಾಗ ಮಾಡಿ ನೀನು ನಿನ್ನ ಅಣ್ಣನಿಗೆ ಅದನ್ನ ಸಮರ್ಪಣೆ ಮಾಡಕ್ಕೆ ಹೊರಟಿದೆಯಲ್ಲ, ನೀನೇ ಧನ್ಯ ಅಂತೆಲ್ಲ ಹೇಳಿ ನೀನೇ ಧರ್ಮಾತ್ಮ ಅಂತ ಅವನನ್ನ ತುಂಬಾ ಸ್ತುತಿ ಮಾಡ್ತಾನೆ. ಆನಂತರ ಭರತ ಇಲ್ಲಿ ರಾಮ ಹೇಗಿದ್ದ, ಲಕ್ಷ್ಮಣ ಹೇಗಿದ್ದ, ಸೀತಾಮಾತೆ ಹೇಗಿದ್ಲು ಅನ್ನೋದನ್ನೆಲ್ಲ ಕೇಳ್ತಾನೆ. ಆಗ ಮತ್ತೆ ಅಲ್ಲಿ ಗುಹಾ ವಿವರಣೆ ಕೊಡ್ತಾರೆ. ಆಗ ಅಲ್ಲಿ ಶ್ರೀರಾಮಚಂದ್ರ ಶಯನ ಮಾಡಿದ್ದಂತಹ ದರ್ಭಾಸನವನ್ನು ತೋರಿಸ್ತಾನೆ ಗುಹ. ಅವನು ನಾವು ಕೊಟ್ಟಿದ್ದ ಯಾವ ಸತ್ಕಾರನೂ ಒಪ್ಕೊಳ್ಳಿಲ್ಲ, ಹಣ್ಣು ಹಂಪಲನ್ನು ಸಹ ಬರೀ ಮುಟ್ಬಿಟ್ಟು ಕಳಿಸ್ಬಿಟ್ಟ, ಅವನು ತಗೊಳ್ಳಿಲ್ಲ ಅನ್ನೋದನ್ನೆಲ್ಲ ಹೇಳಿದಾಗ ಲಕ್ಷ್ಮಣನಿಗೆ ಅಯ್ಯೋ, ಇಂತಹ ಒಂದು ತ್ರಿಲೋಕ ವಿಜಯ ಸಾಮ್ರಾಟ್ ಆಗಿರ್ಬೇಕಾದಂತಹ ವ್ಯಕ್ತಿ ಹೀಗೆ ದರ್ಭಾಸನದ ಮೇಲೆ ಮಲಗಿದಾನಲ್ಲ ಅಂತ ಲಕ್ಷ್ಮಣನಿಗೆ ಎಷ್ಟು ದುಃಖ ಆಯ್ತೋ ಮತ್ತೆ ಭರತನಿಗೆ ಅಷ್ಟೇ ದುಃಖ ಆಗುತ್ತೆ. ಆದ್ರೂ ಅದನ್ನ ತಡ್ಕೊಂಡು ಸರಿ ಅವನ್ನ ಒಂದ್ ರಾತ್ರಿ ಅಲ್ಲಿದ್ದು ಮತ್ತೆ ಭರದ್ವಾಜರ ಆಶ್ರಮ ಎಲ್ಲಿದೆ ಅಂತ ಕೇಳ್ತಾನೆ. ಮತ್ತೆ ಗುಹನಿಂದ ಬೀಳ್ಕೊಟ್ಟು ಭರದ್ವಾಜರ ಆಶ್ರಮಕ್ಕೆ ಭರತ ಹೋಗ್ತಾನೆ. ಅಲ್ಲಿ ಸೈನ್ಯವನ್ನೆಲ್ಲ ತುಂಬಾ ದೂರದಲ್ಲೇ ನಿಲ್ಲಿಸಿ ಕಾಲ್ನಡಿಗೆನಲ್ಲೇ ತನ್ನ ಕೆಲವೇ ಸಹಚರರ ಜೊತೆ ಭರತ ಭರದ್ವಾಜರ ಆಶ್ರಮಕ್ಕೆ ಹೋಗ್ತಾನೆ. ಭರದ್ವಾಜರು ಪರಮ ಪ್ರೀತಿಯಿಂದ ಬರ್ಮಾಡ್ಕೋತಾರೆ ಭರತನ್ನ. ಆದ್ರೆ ಭರತನ ದುರದೃಷ್ಟ, ಅಲ್ಲಿಯೂ ಸಹ ಭರದ್ವಾಜರು ಸಹ ಭರತನ ಉದ್ದೇಶವನ್ನ ಸ್ವಲ್ಪ ಶಂಕೆಯಿಂದನೇ ನೋಡಿ ಕೇಳಿಯೇ ಬಿಡ್ತಾರೆ. ಏನಪ್ಪಾ ಭರತ, ನೀನು ರಾಮನನ್ನ ನೋಡಕ್ ಹೋಗ್ತಾ ಇದೀಯಾ ಸೈನ್ಯ ಸಮೇತನಾಗಿ, ನಿನ್ನ ಉದ್ದೇಶ ಸರಿ ಇದೆ ತಾನೆ ಅಂತ. ಆಗಂತೂ ಭರತನಿಗೆ ಪಾಪ ತುಂಬಾ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ, ಗಳಗಳ ಅಂತ ಅಳ್ತಾನೆ. ಹೊತ್ತು ಕೊನೆಗೆ ನೀವು ನಿಮ್ಮಂತ ಮಹಾತ್ಮರು, ತ್ರಿಕಾಲ ಜ್ಞಾನಿಗಳು, ನೀವು ನನ್ನನ್ನ ಹೀಗೆ ಸಂದೇಹ ಪಡ್ಬೋದಾ ಅಂತ ಕೇಳ್ತಾನೆ. ಆಗ ಭರದ್ವಾಜರು ಸಮಾಧಾನ ಮಾಡ್ತಾರೆ. ನನಗೆ ನಿನ್ನ ಉದ್ದೇಶ ಸರಿ ಇದೆ ಅನ್ನೋದ್ರ ಬಗ್ಗೆ ಒಂದು ಅಭಿಪ್ರಾಯ ಇತ್ತು, ಆದ್ರೂ ಎರಡು ಕಾರಣದಿಂದ ನಾ ಈ ಪ್ರಶ್ನೆ ಕೇಳಿದೆ. ಒಂದು, ಅದನ್ನ ಖಾತ್ರಿ ಪಡಿಸ್ಕೊಳ್ಳೋದಕ್ಕೋಸ್ಕರ ನಿನ್ ಬಾಯಲ್ಲೇ ಆ ಮಾತನ್ನು ಕೇಳಬೇಕಾಗಿತ್ತು ನಾನು. ಎರಡನೇದಾಗಿ, ನಾನು ಈ ಪ್ರಶ್ನೆ ಕೇಳಿ ನೀನು ಉತ್ತರ ಕೊಟ್ಟೆ ಅಂತಂದ್ರೆ ನಿನ್ನ ಉದ್ದೇಶ ಏನಿದೆ ಅನ್ನೋದು ಪ್ರಕಟವಾಗಿ, ಅದು ಲೋಕವಿಖ್ಯಾತವಾಗಿ ನಿನ್ನ ಕೀರ್ತಿ ಎಲ್ಲ ಕಡೆಗೂ ಹರಡ್ಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಹೀಗೆ ಕೇಳಿದೆ ಅಂತ ಭರದ್ವಾಜರು ಸಮಾಧಾನ ಮಾಡ್ತಾರೆ. ಆಮೇಲೆ ನೀನು ಈ ರಾತ್ರಿ ಇಲ್ಲೇ ಇದ್ದು ನಮ್ಮಿಂದ ಒಂದು ಆತಿಥ್ಯವನ್ನ ಸ್ವೀಕಾರ ಮಾಡಿ ನಂತರ ನೀನು ಮುಂದಕ್ಕೆ ಹೊರಡು ಅಂತ ಹೇಳ್ತಾರೆ. ಆಗ ಭರತ ಇದ್ದವನು, ಇಲ್ಲ, ನೀವು ಕೊಟ್ಟಿರೋ ಹಣ್ಣು ಹಂಪಲು ಕಂದ ಮೂಲಗಳಿಂದ ನಾನು ತೃಪ್ತನಾಗಿದ್ದೇನೆ, ಆಯ್ತು, ಆದ್ರೂ ನಾವು ಹೊರಡ್ತೇವೆ ಅಂತ ಹೇಳ್ತಾರೆ. ಆಗ ಅವರು ಭರದ್ವಾಜರು ಹೇಳ್ತಾರೆ, ನೀನು ಇದರಿಂದನೇ ಸಂತುಷ್ಟನಾಗಿದ್ಯಾ ಅಂತ ಗೊತ್ತು, ಆದ್ರೂ ನಿನ್ನ ಸೈನ್ಯಕ್ಕೂ ಸತ್ಕಾರ ಮಾಡ್ಬೇಕಾಗಿದೆ, ನಾನು ಅದಕ್ಕೆ ಅವಕಾಶ ಮಾಡ್ಕೊಡು ಅಂತ ಅಂದಾಗ ಭರತ ಒಪ್ಕೋತಾನೆ. ಎಲ್ಲಿ ನಿನ್ ಸೈನ್ಯ ಅಂತ ಕೇಳಿದಾಗ, ಇಲ್ಲ, ದೂರದಲ್ಲೇ ನಿಲ್ಸಿದೀನಿ, ಅವ್ರನ್ನೆಲ್ಲ ಇಲ್ಲಿ ಕರ್ಕೊಂಡ್ ಬಂದ್ರೆ ಅಲ್ಲಿ ನಿಮ್ಮ ವನ್ಯ ನಿಮ್ಮ ಆಶ್ರಮ ಪ್ರದೇಶದಲ್ಲಿರೋ ವೃಕ್ಷ ವನಸ್ಪತಿಗಳಿಗೆ ಏನಾದ್ರೂ ಘಾಸಿ ಆಗ್ಬಹುದು, ಅಥವಾ ಇಲ್ಲಿರೋ ಪ್ರಾಣಿಗಳಿಗೆ ಏನಾದ್ರೂ ಘಾಸಿ ಆಗ್ಬಹುದು, ಇಲ್ಲಿ ನಿಮ್ಗೆ ಯಾರಿಗೂ ತೊಂದರೆ ಇಲ್ಲದೆ ಇರಲಿ ಅಂತ ಅಂದ್ಬಿಟ್ಟು ಎಲ್ಲಿ ತಪೋನಿಷ್ಠರು ಆಶ್ರಮವಾಸಿಗಳು ಇರ್ತಾರೋ ಅಲ್ಲೆಲ್ಲ ಸೈನ್ಯ ಬರಬಾರ್ದು ಅನ್ನೋ ಕಾರಣದಿಂದ ಅದನ್ನ ಅವ್ರನ್ನ ದೂರದಲ್ಲೇ ನಿಲ್ಸಿದೀನಿ ಅಂತ ಹೇಳ್ತಾನೆ. ಸರಿ, ಆಗ ಭರದ್ವಾಜರು, ನೀವು ಮಾಡಿರೋ ಕೆಲಸ ರಾಜೋಚಿತವಾಗಿಯೇ ಇದೆ, ಅದು ಸರಿ, ಅದೇ ಸರಿ, ಆದ್ರೆ ಇವತ್ತಿಗೆ ಮಾತ್ರ ನಾನ್ ಹೇಳ್ತಾ ಇದ್ದೀನಿ ಅವ್ರನ್ನೆಲ್ಲ ಕರ್ಕೊಂಬ ಅಂತ, ಅವ್ರನ್ನ ಕರ್ಕೊಂಬ ಅಂತ ಹೇಳ್ತಾರೆ. ಸರಿ, ಅವರೆಲ್ಲರೂ ಬರ್ತಾರೆ, ಅವ್ರಿಗೆ ಆತಿಥ್ಯ. ಆ ಭರದ್ವಾಜರು ಅವರು ಮಹರ್ಷಿಗಳು, ಅವರು ಕೆಲವು ದೇವತೆಗಳು ಮತ್ತೆ ವಿಶ್ವಕರ್ಮ, ತ್ವಷ್ಟ ಇವರನ್ನೆಲ್ಲ ನೆನಪಿಸ್ಕೊಂಡು ಅವರು ಬಂದಾಗ ಈ ಪ್ರದೇಶವನ್ನೆಲ್ಲ ಇವ್ರಿಗೆ ಸತ್ಕಾರ ಯೋಗ್ಯವನ್ನಾಗಿ ಮಾಡಿ ಅಂತ ಆದೇಶ ಕೊಡ್ತಾರೆ. ಅದರ ನಂತರ ಆ ಸತ್ಕಾರ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಅನೇಕ ಶ್ಲೋಕಗಳ ಒಂದು ವಿವರಣೆ ಬರುತ್ತೆ. ಸಡನ್ ಆಗಿ ಎಲ್ಲ ಆ ಮಂತ್ರ ಬಲದಿಂದ ಎಲ್ಲವೂ ನಡೆಯೋದ್ ಕಾರಣದಿಂದ ಅಲ್ಲಿ ತ್ವಷ್ಟ ಮತ್ತೆ ವಿಶ್ವಕರ್ಮರು ಅಲ್ಲಿರೋ ಪ್ರದೇಶವನ್ನ ಒಂದೇ ಸಾರ್ತಿ ಎಲ್ಲ ಸೌಕರ್ಯಗಳಿಂದ ಕೂಡಿರುವ ಒಂದು ನಗರದ ತರಹ ಅದನ್ನ ಅವರು ಮಾಡ್ತಾರೆ. ಅನೇಕ ವೈಭವಯುತವಾದ ಮಂದಿರಗಳು ಅಲ್ಲಿ, ಅಂದ್ರೆ ಅರಮನೆ, ದೇವವೃಕ್ಷಗಳಿಂದ ಕೂಡಿರುವಂತಹ ತಳಿರು ತೋರಣಗಳು, ಆಮೇಲೆ ಅನೇಕ ವಿಧವಾದ ದೀಪಗಳಿಂದ ಅಲಂಕಾರವಾಗಿರುವಂತಹ ಒಂದು ಇದು, ಆಮೇಲೆ ಅವರಿಗೆ ಅನೇಕ ವಿಧವಾದ ಖಾದ್ಯಗಳು, ಅವ್ರಿಗೆ ಬೇಕಾದಂತರ ಸುರಾಪಾನ, ಅಪ್ಸರೆಯರಿಂದ ಗಾನ, ಅವ್ರಿಗೆ ಸ್ನಾನ, ಮರ್ದನ ಇತ್ಯಾದಿ ಏನೇನು ಸುಖಭೋಗಗಳನ್ನ ಅವರು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯವಿಲ್ವೋ ಅಷ್ಟು ಸುಖೋಪಭೋಗಗಳನ್ನ ಅವ್ರಿಗೆ ಅವತ್ತು ಅವರು ಒದಗಿಸಿ ಅವ್ರಿಗೆ ಇರೋ ಮಾರ್ಗದಲ್ಲಿ ಆಗಿದ್ದಂತಹ ಆಯಾಸವೆಲ್ಲವೂ ಪರಿಹಾರ ಆಗೋ ರೀತಿನಲ್ಲಿ ಅವರು ಭರದ್ವಾಜರು ಮಾಡ್ತಾರೆ. ಸರಿ, ಅಷ್ಟು ರಾತ್ರಿ ಆಗುತ್ತೆ ಅಲ್ಲಿ. ಆವಾಗ ಅಲ್ಲಿ ಸೈನಿಕರು ಮಾತಾಡ್ಕೋತಾರೆ, ಅಷ್ಟೆಲ್ಲ ಸುಖವಾಗಿ ಅವ್ರಿಗೆ ಮಾರ್ಗದಲ್ಲಿ ಆಯಾಸ ಪರಿಹಾರ ಆಗಿರುತ್ತಲ್ಲ, ಅದರಿಂದ ಅವರು ಮತ್ತಷ್ಟು ಉತ್ಸಾಹದಿಂದ ಇನ್ನು ರಾಮನ ನೋಡಕ್ ಹೋಗೋಣ ಅಂತ ಹೇಳ್ತಾರೇನೋ ಅಂತ ಅನ್ಕೋಬೇಕು ನಾವು. ಆದ್ರೆ ಅವರಲ್ಲಿ ಹೇಳ್ತಾರೆ, ಎಂಥ ಸುಖ, ಇಂತಹ ಸುಖವನ್ನ ನಾವು ಇನ್ನೆಲ್ಲೂ ಕಾಣೋದಕ್ಕೆ ಸಾಧ್ಯವಿಲ್ಲ. ಆದ್ರಿಂದ ಶ್ರೀರಾಮಚಂದ್ರ ಚಿತ್ರಕೂಟದಲ್ಲಿ ಸುಖವಾಗಿರ್ಲಿ, ಭರತ ಅವನು ಸುಖವಾಗಿರ್ಲಿ, ಅವನ್ ನೋಡಕ್ ಹೋಗ್ಲಿ, ನಾವು ಮಾತ್ರ ಈ ಪ್ರದೇಶ ಬಿಟ್ಟು ಇನ್ನೆಲ್ಲಿಗೂ ಹೋಗಲ್ಲ, ಇಲ್ಲಿಂದ ನಾವು ಅಲ್ಲಾಡಲ್ಲ ಅಂತ ಎಲ್ಲರೂ ತೀರ್ಮಾನ ಮಾಡ್ಬಿಡ್ತಾರೆ. ಸರಿ, ಆ ನಂತರ ಬೆಳಗಾಗುತ್ತೆ. ಅದು ಎಲ್ಲವೂ ಏನೋ ಮಂತ್ರಬಲದಿಂದ ನಿರ್ಮಿಸಲ್ಪಟ್ಟಿದ್ದ ಒಂದು ಪ್ರದೇಶ. ಬೆಳಗಾಗಿ ಅವರು ನೋಡ್ತಾರೆ, ಎಲ್ಲವೂ ಸಹ ಅದೃಶ್ಯವಾಗ್ಬಿಟ್ಟಿರುತ್ತೆ. ಅಲ್ಲಿ ಯಥಾ ಯಥಾ ಬರಡು ಭೂಮಿ, ಏನೋ ಹಾಗೆ ವನ ಪ್ರದೇಶ ಆಗಿರುತ್ತೆ. ಓ ಓ ಇಷ್ಟೇನಾ ಅಂತ ಅನ್ಕೊಂಡು ಅವರು ಮತ್ತೆ ಒಂದು ಪ್ರಯಾಣ ಮುಂದುವರಿಸಬೇಕು ಅಂತಹ ಒಂದು ಪರಿಸ್ಥಿತಿ ಬರುತ್ತೆ. ಇಲ್ಲಿ ಮತ್ತೆ ಭರತ ಭರದ್ವಾಜರನ್ನ ಕೇಳ್ತಾನೆ, ಶ್ರೀರಾಮಚಂದ್ರ ಇಲ್ಲಿಗೆ ಸಂದರ್ಶನ ಕೊಟ್ಟ ನಂತರ ಮತ್ತೆ ಯಾವ ಕಡೆಗೆ ಪ್ರಯಾಣ ಬೆಳೆಸ್ದ, ನಾವು ಶ್ರೀರಾಮಚಂದ್ರನನ್ನ ಎಲ್ಲಿ ಭೇಟಿ ಮಾಡಬಹುದು ಅಂತ. ಆಗ ಭರದ್ವಾಜರು ಅವರೇ ಚಿತ್ರಕೂಟದ ಪರ್ವತದ ಕಡೆಗೆ ರಾಮ ಸೀತಾ ಲಕ್ಷ್ಮಣರನ್ನ ನಿರ್ದೇಶ ಮಾಡಿರ್ತಾರೆ. ಅದನ್ನೇ ಮತ್ತೆ ಒಂದು ವಿವರಣೆ ಕೊಟ್ಟು, ನೀನು ಚಿತ್ರಕೂಟದ ಕಡೆಗೆ ಪ್ರಯಾಣ ಬೆಳೆಸು, ಅಲ್ಲಿ ನಿನಗೆ ರಾಮ ಸೀತಾ ಲಕ್ಷ್ಮಣರು ಸಿಗ್ತಾರೆ ಅಂತ. ಸೊ ಇದಿಷ್ಟು ಇಲ್ಲಿನ ಒಂದು ಕಥಾಭಾಗ. ಇಲ್ಲಿ ಒಂದು ತಾತ್ವಿಕವಾಗಿ ಗಮನಿಸುವಂತಹ ಬಹಳಷ್ಟು ವಿಷಯಗಳಿದೆ. ಈ ಮೊದಲೇ ನೆನಪಿಸ್ಕೊಂಡಂತೆ ಮಹರ್ಷಿ ಸಂಸ್ಕೃತಿಯಲ್ಲಿದ್ದಂತಹ ಒಂದು ವಿಜ್ಞಾನ ಭಾಗ, ಅಲ್ಲಿದ್ದಂತಹ ಒಂದು ಎಫಿಷಿಯನ್ಸಿ ಮತ್ತು ಅವರ ಚತುರತೆ ಅಂದ್ರೆ ಎಕ್ಸ್ಪರ್ಟೀಸ್, ಇದನ್ನೆಲ್ಲ ಗಮನಿಸಬಹುದು. ಇನ್ನೊಂದೇನು ಅಂತ ಹೇಳಿದ್ರೆ, ಒಂದು ಮಹರ್ಷಿಗಳ ಒಂದು ನೀತಿ ಇಂದ್ರಿಯಗಳ ವಿಷಯದಲ್ಲಿ ನೇಂದ್ರಿಯಾತಿ ಲಾನನಾತ್ ನ ಪೀಡನಾತ್, ಅಂದ್ರೆ ಇಂದ್ರಿಯಗಳನ್ನ ಅತಿಯಾಗಿ ಲಾಲನೆಯೂ ಮಾಡಬಾರದು, ಪೀಡನೆಯೂ ಮಾಡಬಾರದು ಎಂಬುದಾಗಿ. ಎಷ್ಟು ಒಂದು ಬ್ಯಾಲೆನ್ಸ್ ಅಲ್ಲಿ ಅಷ್ಟಿಟ್ಕೋಬೇಕು ಅಂತ ಅಷ್ಟೇನೆ.
ಈ ಒಂದು ನೀತಿ ಏನಿದೆ ಅದನ್ನ ಇನ್ನು ಕೆಲವು ವಿಷಯಗಳಲ್ಲಿ ಅದನ್ನ ಮುಂದುವರಿಸಿದ್ದಾರೆ ಋಷಿಗಳು. ಹೇಗೆ ಅಂತಂದ್ರೆ, ಒಂದು ಕುಟುಂಬದಲ್ಲಿ ತಂದೆ ಮತ್ತು ಮಕ್ಕಳು ಅಂತ ಇರ್ಬೇಕಾದ್ರೆ ತಂದೆಯನ್ನ ಆತ್ಮನ ಸ್ಥಾನದಲ್ಲಿಯೂ ಮಕ್ಕಳನ್ನ ಇಂದ್ರಿಯ ಸ್ಥಾನದಲ್ಲಿಯೂ ಇಟ್ಟು ನೋಡಿ ಒಂದು ನೀತಿಯನ್ನ ಹಾಕೊಡ್ತಾರೆ. ಹಾಗೆ ಒಂದು ರಾಷ್ಟ್ರ ಅಂತ ನೋಡಿದಾಗ ರಾಜ ಆತ್ಮನ ಸ್ಥಾನದಲ್ಲಿದ್ದು ಪ್ರಜೆಗಳು ಮತ್ತೆ ಈ ತರ ಸೈನಿಕರು ಇವರೆಲ್ಲ ಇಂದ್ರಿಯಗಳ ಸ್ಥಾನದಲ್ಲಿ ಇರ್ತಾರೆ. ಹೀಗಿಟ್ಕೊಂಡೇನೆ ಅನೇಕ ನೀತಿಗಳನ್ನ ನಿರೂಪಣೆ ಮಾಡಿದ್ದಾರೆ. ಶ್ರೀರಂಗ ಮಹಾಗುರುಗಳು ಅರ್ಥಶಾಸ್ತ್ರದ ಬಗ್ಗೆ ಅನೇಕ ಪಾಠಗಳು ಮಾಡಿ ಆ ಪಾಠಗಳಲ್ಲಿ ಅನೇಕ ನೀತಿಗಳನ್ನ ಸಹ ನಿರೂಪಣೆ ಮಾಡಿದ್ದಾರೆ. ಅದರಲ್ಲಿ ಈ ರಾಜ ಮತ್ತು ಪ್ರಜೆ, ರಾಜ ಆತ್ಮನ ಪ್ರತೀಕವಾಗಿ ಇರ್ತಾನೆ, ಪ್ರಜೆಗಳು ಆ ಪ್ರಜೆಗಳ ಸಾಲಿಗೆ ಬರ್ತಾರೆ ಸೈನಿಕರು, ಅವರೆಲ್ಲರೂ ಮಕ್ಕಳ ತರ ಇರ್ತಾರೆ ಅನ್ನೋ ಒಂದು ವಿಷಯವನ್ನ ಎತ್ತಿ ಹೇಳಿದ್ದಾರೆ. ಅದರ ಒಂದು ಲಕ್ಷಣವಾಗಿ ಆ ಮಾತಿಗೆ ನಿರೂಪಣೆ ಎಂಬಂತೆ ಇಲ್ಲಿ ಸೈನಿಕರಿಗೆ ಯಾವಾಗ ಅತಿ ಲಾಲನೆ ಸಿಗುತ್ತೋ ಅವರೆಲ್ಲರೂ ಏನೋ ಮುಂದೆ ಹೋಗೋದೇ ಬೇಡ, ಇಲ್ಲೇ ಇದ್ಬಿಡೋಣ ಅಂತ ನಿರ್ಣಯಿಸ್ತಾರೆ. ಹೇಗೆ ನಾವು ಒಂದು ಕುದುರೆಯನ್ನ ಇಟ್ಕೊಂಡು ಒಂದು ಗಮ್ಯ ಸ್ಥಾನಕ್ಕೆ ಹೋಗ್ಬೇಕಾದ್ರೆ ಆ ಕುದುರೆಗೆ ತುಂಬಾ ಆಹಾರ ಕೊಟ್ಬಿಟ್ರೆ ಅದು ಸೇವಿಸಿ ಮುಂದೆ ಹೋಗದೆ ಅಲ್ಲೇ ನಿದ್ರೆ ಮಾಡ್ಬಿಡುತ್ತೆ. ಹಾಗೆ ಆಹಾರನೇ ಕೊಡದೇನೆ ಅದನ್ನ ಪೀಡಿಸಿದ್ರೆ ಮುಂದೆ ಹೋಗೋಕ್ಕೆ ತ್ರಾಣನೂ ಇಲ್ದೇನೆ ಅದು ಬಳಲುತ್ತೆ. ಈ ಎರಡೂ ಇರಬಾರ್ದು, ಸರಿಯಾದ ಪ್ರಮಾಣದಲ್ಲಿ ಇರಬೇಕು. ಇಲ್ಲಿ ಭರದ್ವಾಜರು ಏನೋ ಒಂದು ಸಂಪ್ರೀತಿಯಿಂದಾಗಿ ಅವ್ರಿಗೆ ತುಂಬಾ ಒಂದು ಲಾಲನೆ ಮಾಡಿದ್ರು. ಅದಕ್ಕೆ ಸೈನಿಕರು ನಾವು ಇನ್ನೆಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀವಿ ಅಂತ ತೀರ್ಮಾನ ಮಾಡಿದ್ರು. ಆದ್ರೆ ಅದರಿಂದ ಏನು ತೊಂದರೆ ಆಗ್ಲಿಲ್ಲ. ಯಾಕೆ ಅಂತಂದ್ರೆ ಮಾರನೇ ದಿನ ಬೆಳಗ್ಗೆ ಆ ಮಂತ್ರ ನಿರ್ಮಿತವಾದ ಎಲ್ಲ ಸೌಕರ್ಯಗಳು ಅದೃಶ್ಯ ಆಗೋಗಿದ್ದರಿಂದ ಅವರು ವಿಧಿ ಇಲ್ಲದೆ ಮುಂದಕ್ಕೆ ಪ್ರಯಾಣ ಬೆಳೆಸ್ಬೇಕಾಯಿತು. ಹೀಗಾಗಿ ಆ ಲಾಲನೆಯಿಂದ ಯಾವ ತೊಂದರೆನೂ ಆಗ್ಲಿಲ್ಲ ಅನ್ನೋದನ್ನ ಇಲ್ಲಿ ನೆನಪಿಸ್ಕೋಬಹುದು. ಇನ್ನು ಮುಂದೆ ಭರತ ಚಿತ್ರಕೂಟದತ್ತ ಪ್ರಯಾಣ ಬೆಳೆಸ್ತಾನೆ. ಅಲ್ಲಿ ಅವನು ರಾಮನನ್ನ ಹೇಗೆ ಪತ್ತೆ ಹಚ್ತಾನೆ, ಆ ಪತ್ತೆ ಹಚ್ಚಿ ಅಲ್ಲಿ ಶ್ರೀರಾಮಚಂದ್ರನ ಒಂದು ಮಿಲನ ಇದೆಯಲ್ಲ, ಅದು ಯಾವ ರೀತಿನಲ್ಲಿ ಅವನು ಶ್ರೀರಾಮಚಂದ್ರನನ್ನ ಎದುರುಗೊಳ್ತಾನೆ, ಮುಂದೆ ಏನ್ ಸಂಭಾಷಣೆ ನಡೆಯುತ್ತೆ, ಭರತ ಶ್ರೀರಾಮಚಂದ್ರನನ್ನ ಮರಳಿ ಅಯೋಧ್ಯೆಗೆ ಕರೆತರುವಲ್ಲಿ ಯಶಸ್ವಿ ಆಗ್ತಾನ, ಇದೆಲ್ಲವನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ಗಮನಿಸೋಣ ಅಂತ ಹೇಳಿ ಈ ಸಂಚಿಕೆ 16ನೇ ಸಂಚಿಕೆಯನ್ನ ಇಲ್ಲಿಗೆ ಮಂಗಳ ಮಾಡೋಣ. ಶ್ರೀರಾಮಚಂದ್ರಾರ್ಪಣಮಸ್ತು.